ಅಲ್ಪೈನ್ ಎಥೆನಾಲ್ ಪ್ರೈವೇಟ್ ಲಿಮಿಟೆಡ್ ರೆಡ್ ಕಂಪನಿಗೆ ಅವಕಾಶ ನೀಡಬಾರದು. ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದ ಸರ್ವೆ ನಂ 45, 46ರಲ್ಲಿ ಅಲ್ಪೈನ್ ಎಥೆನಾಲ್ ಪ್ರೈವೇಟ್ ಲಿಮಿಟೆಡ್ red company ಸ್ಥಾಪನೆಯಾಗುತ್ತಿದ್ದು, ಇದರಿಂದ ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಜಲಮಾಲಿನ್ಯ ಆಗುವ ಸಾಧ್ಯತೆ ಇದ್ದು, ಈ ಕಂಪನಿ ಸ್ಥಾಪಿಸಲು ಅವಕಾಶ ನೀಡಬಾರದು ಅಂತ ದಲಿತ ಸಂಘಟನಾ ಸಮಿತಿ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸಂಘದ ರಾಜ್ಯಾಧ್ಯಕ್ಷ ಮಾರ್ತಾಂಡಪ್ಪ ಹಾದಿಮನಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘಟನಾ ಸಮಿತಿ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಅನಿಲಕುಮಾರ ಪೂಜಾರ, ಜಮೀವುಲ್ಲಾ ಎ.ಆರ್., ಸಂಜೀವಕುಮಾರ ಪೋತರಾಜ್, ಹಾಲಪ್ಪ ಭಂಡಾರಿ, ನಾಗರಾಜ ಉಪ್ಪಾರ, ರಜಾಕ ಅಹ್ಮದ್ ಮುಲ್ಲಾನವರ ಉಪಸ್ಥಿತರಿದ್ದರು.
ಈ ಗದಗ ಜಿಲ್ಲೆ ಲಕ್ಷ್ಮೀಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಒಂದು ಎಥೆನಾಲ್ ಕಂಪ್ನಿ ನಿರ್ಮಾಣವಾಗ್ತಿದೆ. ಈ ಎಥೆನಾಲ್ ಕಂಪ್ನಿಯಿಂದ ಸಾಕಷ್ಟು ಕಡೆ ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ ಗೊಳ್ಳುತ್ತಿದ್ದು ಸಾಕಷ್ಟು ಉದಾಹರಣೆಗಳಿವೆ. ಹಾಗಾಗಿ ಆ ಗ್ರಾಮದಲ್ಲಿರುವ ಗ್ರಾಮಸ್ಥರು ಎಥೆನಾಲ್ ಕಂಪ್ನಿ ಬಂದು ಜಮೀನು ಖರೀದಿ ಮಾಡುವಾಗ ಗ್ರಾಮಸ್ಥರಿಗೆ ಯಾವುದೇ ಇನ್ಫಾರ್ಮೇಷನ್ ಕೊಡ್ದಲೇ ಅಕ್ರಮವಾಗಿ ನಾವು ಫಾರ್ಮ್ ಹೌಸ್ ಕಟ್ತೀವಿ, ನಾವು ಇಲ್ಲಿ ಕೃಷಿ ಮಾಡ್ತೀವಿ ಜಮೀನಿನಲ್ಲಿ ಅಂತ ಹೇಳಿ ಸುಳ್ಳು ಹೇಳಿ ಜಮೀನನ್ನ ಖರೀದಿ ಮಾಡಿ ಇವತ್ತು ಎಥೆನಾಲ್ ಕಂಪ್ನಿ ಸ್ಥಾಪನೆ ಮಾಡ್ತೀವಂತ ಅಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ. ಆ ಕಟ್ಟಡ ನಿರ್ಮಾಣ ಮಾಡ್ಬೇಕಾದ್ರೆ ಗ್ರಾಮಸ್ಥರಿಗೆ ತಿಳಿದು ಎಥೆನಾಲ್ ಕಂಪ್ನಿಯಿಂದ ಎಷ್ಟು ಮಾರಕ ರೋಗಗಳು ಬರ್ತಾವಂತ ಗ್ರಾಮಸ್ಥರಿಗೆ ಮನವರಿಕೆ ಆದಮೇಲೆ ಸುಮಾರು 8 ತಿಂಗಳಿಂದ ಜಿಲ್ಲಾಧಿಕಾರಿಗಳಿಗಾಗಲಿ, ತಹಶೀಲ್ದಾರಿಗಾಗಲಿ, ಸಂಬಂಧಪಟ್ಟ ಇಲಾಖೆಗಳಿಗಾಗಲಿ ತಮ್ಮ ಮನವಿಯನ್ನು ಆ ಎಥೆನಾಲ್ ಕಂಪ್ನಿಯಲ್ಲಿ ಪ್ರಾರಂಭ ಮಾಡಬಾರ್ದಂತ ಸಾಕಷ್ಟು ಮನವಿ ಪತ್ರಗಳನ್ನು ಸಲ್ಲಿಸಿದರೂ ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ಇಲಾಖೆ ಆಗಲಿ ಗ್ರಾಮಸ್ಥರಿಗೆ ಸ್ಪಂದಿಸಿರುವುದಿಲ್ಲ. ಆದ ಕಾರಣ ಗ್ರಾಮಸ್ಥರು ಏನು ಮಾಡೋದಂದರೆ, ನವೆಂಬರ್ ತಿಂಗಳು 14ನೇ ತಾರೀಕಿಂದ ಪೊಲೀಸ್ ಇಲಾಖೆಯಿಂದ ಪರ್ಮಿಷನ್ ತೆಗೆದುಕೊಂಡು ಅಲ್ಲಿ ಪ್ರತಿಭಟನೆ ಪ್ರಾರಂಭ ಮಾಡಿರ್ತಾರೆ. ಆ ಕಂಪ್ನಿ ಹೆಸರು ಅಲ್ಪೈನ್ ಎಥೆನಾಲ್ ಪ್ರೈವೇಟ್ ಲಿಮಿಟೆಡ್ ಅಂತ. ಅದು ಬೆಂಗಳೂರಿಂದ ಕಾರ್ಯಾಚರಣೆ ಮಾಡುತ್ತೆ.
ಲಕ್ಷ್ಮೀಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಸ್ಥಾಪನೆ ಆಗ್ತಿದೆ. ಇದು ಸಾಕಷ್ಟು ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಅಲ್ಲಿ ಕಟ್ಟಡಗಳನ್ನ ಅಲ್ಲಿ ಕಂಪ್ನಿ ನಿರ್ಮಾಣ ಮಾಡ್ತಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಈ ಕಂಪ್ನಿ ರೆಡ್ ಕೆಟಗರಿ ಬರುತ್ತೆ. ರೆಡ್ ಕೆಟಗರಿ ಅಂದರೆ ಕೆಂಪು ವರ್ಗಕ್ಕೆ ಬರುತ್ತೆ. ಅಲ್ಲಿ ಸಾಕಷ್ಟು ವಾಯು ಮಾಲಿನ್ಯ ಹೊರಸೂಸುತ್ತೆ. ಅದನ್ನು ಪರಿಸರ ಇಲಾಖೆ 60 ppmಗಿಂತ ಹೆಚ್ಚಿಗೆ ಯಾವ ಕಂಪ್ನಿ ವಾಯು ಮಾಲಿನ್ಯ ಹರಡುತ್ತೋ ಅದನ್ನು ಕೆಂಪು ವರ್ಗಕ್ಕೆ ಸೇರಿಸಿರುತ್ತೆ. ಈ ಎಥನಾಲ್ ಕಂಪ್ನಿ ಕೆಂಪು ವರ್ಗಕ್ಕೆ ಸೇರುತ್ತೆ. ಇದಕ್ಕೆ ಸರ್ಕಾರದ ಕೆಲವು ನಿಯಮ ಇದಾವೆ. ಏನು ನಿಯಮ ಇದೆ ಅಂದರೆ, ಜನವಸತಿ ಪ್ರದೇಶದಿಂದ ಸುಮಾರು 800 ಮೀಟರ್ಕ್ಕಿಂತ ದೂರ ಇರಬೇಕು ಕಂಪ್ನಿ ಸ್ಥಾಪನೆ ಆಗಬೇಕು. ಆದರೆ ಹಿರೇಮಲ್ಲಾಪುರ ಗ್ರಾಮ ಆ ಕಂಪ್ನಿ ಸ್ಥಾಪನೆ ಆಗ್ತಿರುವ ಸ್ಥಳದಿಂದ ಸುಮಾರು 50ರಿಂದ 100 ಮೀಟರ್ ಒಳಗೆ ಇದೆ ಅದು. ಮತ್ತೇನಾಗಿದೆ ಅಂದರೆ ಅಲ್ಲಿ ಕಪ್ಪತಗುಡ್ಡ ವನ್ಯಜೀವಿ ಅಭಯಾರಣ್ಯ ಇದೆ, ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಆಗಿದೆ. ಹಾಗೂ ಈಗ ಇತ್ತೀಚೆಗೆ ಕೇಂದ್ರ ಸರ್ಕಾರ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಅಲ್ಲಿ ಘೋಷಣೆ ಮಾಡಿದೆ. ಆ ಪ್ರದೇಶವನ್ನು, ಅಲ್ಲಿ ಅಕ್ಕಪಕ್ಕದ ಪ್ರದೇಶವನ್ನು ಪರಿಸರ ಇಲಾಖೆಯಿಂದನೂ ಏನಿದೆ ಅಂದರೆ ಈಕೋ ಸೆನ್ಸಿಟಿವ್ ಝೋನ್ ಅಂತ ಮಾಡಿದ್ದಾರೆ. ಈಕೋ ಸೆನ್ಸಿಟಿವ್ ಝೋನಿಂದ ಸುಮಾರು 10 ಕಿಲೋಮೀಟ್ರು ವ್ಯಾಪ್ತಿ ಒಳಗೆ ಯಾವುದೇ ಕೈಗಾರಿಕೆಗಳು ಸ್ಥಾಪನೆ ಆಗಬಾರ್ದು ಅಂತ ಕೇಂದ್ರ ಪರಿಸರ ಇಲಾಖೆ ನೋಟಿಫಿಕೇಶನ್ ಹೊರಡಿಸಿದೆ. ಆದರೂ ಇವನ್ನೆಲ್ಲ ಈ ನಿಯಮಗಳನ್ನ ಗಾಳಿಗೆ ತೂರಿ ಇವತ್ತು ಆ ಕಂಪ್ನಿಯಲ್ಲಿ ಕಾರ್ಯಾಚರಣೆ ಮಾಡೋಕ್ಕೋಸ್ಕರ ಅಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಿದೆ. ಅದ್ರ ವಿರುದ್ಧ ಹಿರೇಮಲ್ಲಾಪುರ ಗ್ರಾಮಸ್ಥರು ಇದೇ ನವೆಂಬರ್ ತಿಂಗಳು 14ನೇ ತಾರೀಕಿಂದ ಹೋರಾಟ ಪ್ರಾರಂಭ ಮಾಡಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಿದ್ರು. ಹಗಲು ರಾತ್ರಿ ಮಾಡ್ಬೇಕಾದ್ರೆ ಏನಾಯ್ತು ಅಂದರೆ, ಇವತ್ತಿನ ದಿವಸ ಈ ಫ್ಯಾಕ್ಟ್ರಿಯವರು ನಮ್ಮ ಸರ್ಕಾರದ ಆಡಳಿತ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಂಡು ಪೊಲೀಸ್ ಇಲಾಖೆ ಮುಖಾಂತರ ಹಾಗೂ ತಹಶೀಲ್ದಾರ್ ಅವರ ಮುಖಾಂತರ ಇವತ್ತು ಆ ಪ್ರತಿಭಟನೆಯನ್ನು ಹತ್ತಿಕ್ಕೋ ಪ್ರಯತ್ನ ಮಾಡ್ತಿದ್ದಾರೆ.
ನಿನ್ನೆ ದಿವಸ
ಇದೇ ನಿನ್ನೆ ಎಷ್ಟು?
21.
ನಿನ್ನೆ 21/12/2025ರಂದು
150ಕ್ಕೂ ಹೆಚ್ಚು ಪೊಲೀಸರು.
150ಕ್ಕಿಂತ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನ ತಗೊಂಡು ಬಂದು ಆ ಹೋರಾಟವನ್ನು ಹತ್ತಿಕ್ಕ ಪ್ರಯತ್ನ ಮಾಡಿ ಹಾಕಿದ್ದ ಪೆಂಡಲನ್ನೆಲ್ಲ ಅಕ್ರಮವಾಗಿ ತೆರವುಗೊಳಿಸಿದ್ದಾರೆ ಪೊಲೀಸ್ನವರು.
ಪೆಂಡಲ್, ಗಾಂಧೀಜಿ ಫೋಟೋ, ಅಂಬೇಡ್ಕರ್ ಫೋಟೋನು ಮತ್ತು
ಹಾಗೂ ಅಲ್ಲಿದ್ದ ಗಾಂಧೀಜಿ ಫೋಟೋ, ಅಂಬೇಡ್ಕರ್ ಫೋಟೋ ಏನಿತ್ತು ಭಾವಚಿತ್ರ, ಅದನ್ನು ಕೂಡ ಅವರೇ ಪೊಲೀಸ್ನವರು ಅಕ್ರಮವಾಗಿ ತಮ್ಮ ಜೀಪ್ನಲ್ಲಿ ತಗೊಂಡು ಹೋಗಿದ್ದಾರೆ. ಇವತ್ತಿನ ದಿವಸ ಯಾವುದೇ ಅಕ್ರಮದ ವಿರುದ್ಧ ಧ್ವನಿ ಎತ್ತಿದರೆ ಧ್ವನಿ ಶಮನ ಮಾಡೋಕ್ಕೋಸ್ಕರ ಸರ್ಕಾರದ ಆಡಳಿತ ಯಂತ್ರವನ್ನೇ ಬಳಸ್ಕೊಂಡು ಅದನ್ನು ಹತ್ತಿಕ್ತಾರಂದರೆ ಎಷ್ಟು ಸರಿ? ಇವತ್ತು ಆ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದರೂ ಸಾಕಷ್ಟು ಮನವಿಗಳನ್ನು ತಹಶೀಲ್ದಾರ್ಗಾಗಲಿ ಜಿಲ್ಲಾಧಿಕಾರಿಗಳಿಗಾಗಲಿ ಆ ಗ್ರಾಮಸ್ಥರು ಯಾವುದೇ ಮನವಿ ಸಲ್ಲಿಸಿದರೂ ಯಾವುದೇ ಸ್ಪಂದನೆ 8 ತಿಂಗಳಿಂದ ಸಿಕ್ಕಿರುವುದಿಲ್ಲ. ಆದರೆ ಗ್ರಾಮಸ್ಥರು ಆ ಎಥನಾಲ್ ಕಂಪ್ನಿ ವಿರುದ್ಧ ಪ್ರತಿಭಟನೆ ಕೈಗೊಂಡ್ರೆ ಆ ಪ್ರತಿಭಟನೆ ಹತ್ತಿಕ್ಕೋಗೋಸ್ಕರ ಸರ್ಕಾರದ ಆಡಳಿತ ಯಂತ್ರವನ್ನೇ ಬಳಸಿಕೊಳ್ಳೋದು ಎಷ್ಟು ಸರಿಯಾಗಿದೆ? ಹಾಗಾಗಿ ಇವತ್ತಿನ ದಿವಸ ಪ್ರತಿಭಟನೆ ಶಾಂತಿಯುತವಾಗಿ ನಡೀತಿದ್ರು ತಹಶೀಲ್ದಾರ್ರವರ ಒಂದು ಆದೇಶದ ಮೇರೆಗೆ ಪೊಲೀಸ್ನವ್ರಿಗೆ ನಾವು ಕ್ವಶನ್ ಮಾಡಿದ್ರೆ ಏನು ಮಾಡ್ತಾರೆ ಅವರು, ತಹಶೀಲ್ದಾರ್ ಆದೇಶ ಮಾಡಿದ್ದಾರೆ, ನಾವು ಅದಕ್ಕೋಸ್ಕರ ಬಂದು ನಾವು ತೆರವುಗೊಳಿಸಿದ್ದೀವಿ ಅಂತ ಹೇಳ್ತಾರೆ. ತಹಶೀಲ್ದಾರಿಗೆ ಕೇಳಿದರೆ ಪೊಲೀಸ್ನವರು ನಮಗೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಶಾಂತಿ ಭಂಗವಾಗುವ ಸಂಭವ ಇದೆ ಅಂತ ಅವರೊಂದು ನಮಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅದ್ರ ಮೇಲೆ ನಾವು ಆದೇಶ ಮಾಡಿದ್ದೀವಿ ಅಂತ ಒಬ್ಬರ ಮೇಲೆ ಒಬ್ಬರು ಹಾಕಕತ್ತಿದ್ದಾರೆ. ಇವತ್ತಿನ ದಿವಸ ಆ ಗ್ರಾಮದಲ್ಲಿ ವಾಸಿಸುವಂಥ ಜನರಿಗೆ ಆ ಎಥನಾಲ್ ಕಂಪ್ನಿ ಏನಾದರೂ ಪ್ರಾರಂಭ ಆದರೆ ಸಾಕಷ್ಟು ತೊಂದರೆ ಆಗುವ ಸಂಭವ ಇದೆ.
ಪಕ್ಕದಲ್ಲಿ ಬಾವಿ, ಇದನ್ನು ಕೆರೆ, ಕೊಳ.
ಹಾಗೂ ಅಲ್ಲೇ ಪಕ್ಕದಲ್ಲೇ ವಾಟರ್ ಸೋರ್ಸ್ ಇದೆ. ವಾಟರ್ ಸೋರ್ಸ್ ಅಂದರೆ ಹಳ್ಳ ಇದೆ. ಹಳ್ಳದ ಕುಡಿಯೋ ನೀರು ಜಾನುವಾರುಗಳಿಗೆ ಕುಡಿಯೋ ನೀರು ಆ ಹಳ್ಳದಿಂದನೇ ಪೂರೈಕೆ ಆಗ್ತಿರುತ್ತೆ.
ಸಾಕಷ್ಟು ತೊಂದರೆ ಆಗುತ್ತೆ.
ಆದರೆ ಆ ಹಳ್ಳ ಅದಕ್ಕೂ ಒಂದು ಸರ್ಕಾರದ ಒಂದು ಗೈಡ್ಲೈನ್ಸ್ ಇದೆ. ಈ ಥರ ರೆಡ್ ಝೋನ್ ಏನಾದರೂ ಕಂಪ್ನಿ ಏನಾದರೂ ಸ್ಥಾಪನೆ ಆಗಬೇಕಂದ್ರೆ ಹಳ್ಳ ಆಗಿರ್ಬೋದು, ಕೆರೆ ಆಗಿರ್ಬೋದು, ಇದರಿಂದ ಸುಮಾರು 500 ಮೀಟ್ರ್ ದೂರ ಸ್ಥಾಪನೆ ಆಗಬೇಕಂತಿದೆ. ಆದರೆ ಅವ್ರು ಸ್ಥಾಪನೆ ಮಾಡ್ತಿರೋ ಸರ್ವೆ ನಂಬರ್ನಲ್ಲಿ ಹಳ್ಳ ಹಾದೋಗಿದೆ. ಈ ಸರ್ಕಾರದ ನಿಯಮಗಳನ್ನು ಯಾವುದನ್ನು ಅವರು ಪರಿಗಣನೆಗೆ ತಗೊಂತಿಲ್ಲ. ಇದ್ರ ವಿರುದ್ಧ, ಈ ಕಂಪ್ನಿ ವಿರುದ್ಧ ತಹಶೀಲ್ದಾರ್ ಹಾಗೂ DC ಅವರಿಗೆ ಮನವಿ ಕೊಟ್ಟರು ಯಾವುದೇ ಸ್ಪಂದನೆ ಕೊಟ್ಟಿಲ್ಲ.
ಮತ್ತೊಮ್ಮೆ ಕೊಡ್ತೀವಿ ರೀ.
ಈಗ ಇವತ್ತಿನ ದಿವಸ ಈಗ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮತ್ತೊಮ್ಮೆ ಇದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯಲ್ಲಿ ಇನ್ನೊಂದು ಮನವಿಯನ್ನು ಕೊಡೋಕ್ಕೆ ನಾವು ಹೊಂಟಿದ್ದೀವಿ. ಈ ಅನ್ಯಾಯವನ್ನು ಸರಿಪಡಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಾಗೂ ಅಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ದನ್ನು ಹತ್ತಿಕ್ಕಲು ಪೊಲೀಸ್ನವರು ಪ್ರಯತ್ನ ಪಟ್ಟಿದ್ದರಿಂದ ಮಾನ್ಯ SP ಸಾಹೇಬರ ಆಫೀಸ್ ಮುಂದೆನೂ ಪ್ರತಿಭಟನೆ ಕೈಗೊಳ್ತೀವಂತ ಈ ಮೂಲಕ ತಿಳಿಸ್ತಿದ್ದೀವಿ ನೋಡಿ.
ತಾಲೂಕು
ಊರಿನವ್ರು ಸರ್, ಆ ಗ್ರಾಮಸ್ಥರಲ್ಲ, ಬೇರೆ ಊರವರು.
ಅಂದರೆ ಆ ಅಕ್ಕಪಕ್ಕ ಗ್ರಾಮಕ್ಕೆ ಟಚ್ ಅನ್ಕೊಂಡ್ರು ಅಂದ್ರೆ ಗ್ರಾಮ ಅಲ್ರಿ ಅದು, ಸಂಬಂಧ ಇಲ್ಲದ ಹಳ್ಳಿ. ಅವ್ರು ಬಂದು ವಿರೋಧ ಮಾಡಕಂದ್ರೆ ಹೊರತು ಬೇರೆ ಯಾರು ವಿರೋಧ ಮಾಡಕಂತಿಲ್ರಿ ಅಲ್ಲಿ.
ಯಾರು ಅಲ್ಲಿ ಬಂದು ಯಾರು ವಿರೋಧ ಮಾಡಿಲ್ಲ ಸರ್.
ಅಲ್ಲಿ ಯಾರು ಬಂದಿಲ್ಲ ಸರ್, ಬೇರೆ ಊರಾಗ.
ಅಲ್ಲಿ ಯಾರು ವಿರೋಧ.
14 ಇಲ್ಲಿ ನೋಡಿ ಸರ್, 14, 11ನೇ ತಾರೀಕಿನಂದು ಏನು ನಾವು ಹೋರಾಟ ಹಮ್ಮಿಕೊಂಡಿವಲ್ಲ, ಹೋರಾಟ ಎಥನಾಲ್ ಕಂಪ್ನಿ ವಿರುದ್ಧ ಹೋರಾಟ ಹಮ್ಮಿಕೊಂಡಿವಿ ನಾವು ಗ್ರಾಮಸ್ಥರು ಮತ್ತು ದಲಿತ ಸಂಘಟನೆ ಸಮಿತಿಯಿಂದ ವತಿಯಿಂದ ನಾವು ಹೋರಾಟ ಹಮ್ಮಿಕೊಂಡ ಸಂದರ್ಭದಾಗ ಏನಾತಂದ್ರೆ ಅಲ್ಲಿದ್ದಂಥ PSI ಮತ್ತು CPI ಮತ್ತು DSP ಗಮನಕ್ಕೆ ತಂದು ನಾವು ಪರ್ಮಿಷನ್ ತೊಗೊಂಡು,
ಯಾರು PSI, CPI, DSP?
PSI ಅವರು ನಾಗರಾಜ್ ಅಂತ ಹೇಳಿ, ನಾಗರಾಜ್ ಗಡದ್ ಅಂತೇಳಿ, CPI ಅವರು ನ್ಯಾಮಂಗೌಡ ಅಂತೇಳಿ, ಮತ್ತು ಒಳ್ಳೆ DSP ಸಾಹೇಬರು ಖಾದರ್ ಸಾಹೇಬ್ರವರು ಅವ್ರ ಗಮನಕ್ಕೆ ತಂದು ನಾವು ಪರ್ಮಿಷನ್ ತೊಗೊಂಡು ನಾವು ಹೋರಾಟ ಕುಂತೀವಿ.
ನಾರಾಜ್ ಗಡದ್. ಮುದ್ದು
ಹೋರಾಟ ಕುಂಟ ಸಂದರ್ಭದಾಗ ಏನಾಯ್ತಂದ್ರೆ ನಾವು ನಿರಂತರವಾಗಿ 1 ತಿಂಗಳ 15 ದಿನ ನಾವು ಹೋರಾಟ ಮಾಡಿದ್ವಿ. ಮೌನವಾಗಿ ನಾವು ಹೋರಾಟ ಮಾಡಿದ್ವಿ, ಶಾಂತಿ ರೀತಿಯಿಂದ ಹೋರಾಟ ಮಾಡಿದ್ವಿ. ಹಗಲಿ ರಾತ್ರಿ ಕೂಡ ಹೋರಾಟ ಮಾಡೋ ಸಂದರ್ಭದಾಗ ನಿನ್ನೆ 21ರಂದ ನಿನ್ನೆ ನೈಟ್ ಬೆಳಗಿನ ಜಾವ ತಾರೀಕು 21ರಂದು ಬೆಳಗಿನ ಜಾವ 5, 5:30 6 ಗಂಟೆ ಸುಮಾರು ಬಂದು 150ಕ್ಕೂ ಹೆಚ್ಚು ಪೊಲೀಸರು ಬಂದು ನಮ್ಮನ್ನು ಪೆಂಡಲ್ ಇದ್ದಂಥ ಜನರು ಮಲ್ಕೊಂಡವ್ರನ್ನ ಅವ್ರ ಮೇಲೆ ಬಡ್ದು ಅವ್ರ ಮೇಲೆ ಹಲ್ಲೆ ಮಾಡಿ ಆ ಪೆಂಡಲ್ನ ಕಿತ್ತಿದ್ದಾರೆ.
6 ಗಂಟೆಗೆ ಒಳ್ಳೆ ಸರ್ ವಿಡಿಯೋ ಮಾಡಾಕೈತ್ರಿ, ಮೊಬೈಲ್ ಕಸ್ಕೊಂಡು ಸರ್ ಸ್ವಲ್ಪ
ವಿಡಿಯೋ ಮಾಡೋಕ್ಕಂಥ ಸಂದರ್ಭದಾಗ ನಿನ್ನೆ ಕೂಡ ನಮ್ಮೆಲ್ಲ ಯುವಕರ ಮೇಲೆ ಅವರು ಫೋನ್ ಕಸ್ಕೊಂಡು ಅವ್ರ ಮೇಲೆ ಬೆದರ್ಸೋದಾಗಲಿ ಹೆದರ್ಸೋದಾಗಲಿ ಈ ರೀತಿ ಮಾಡಿದೆ. ಯಾಕಂದ್ರೆ ಅವ್ರ ಕಂಪ್ನಿ ಮೇಲೆ ಇರೋಂಥ ಈ ಪ್ರೀತಿಯೋ ಏನು ಕಂಪ್ನಿ ಮೇಲೆ ಇರೋಂಥ ಕಾಳಜಿನೋ ನನಗೆ ಗೊತ್ತಾಗ್ತಿಲ್ಲ. ಯಾಕೆ DC ಅವರು ಮತ್ತು AC ಅವರು ಬಂದು ಹೋದರು? ಏನಕ್ಕೆ AC ಅವರು ಮತ್ತು DC ಅವರು ಏನಕ್ಕೆ ಆಫೀಸಲ್ಲಿ ಕುತ್ಕೊಂಡು AC ರೂಮಲ್ಲಿ ಕುತ್ಕೊಂಡು ಬರೀ ಸಾರ್ವಜನಿಕರ ಕಷ್ಟ ನೋಡ್ರೋ ಅದಾರೋ ಏನು ಅಲ್ಲಿ ಕುತ್ಕೊಂಡು ಹಿಂಗೆ ಕಾಣಿ ಕೇಳೋರು ಅದಾರೋ?
ಈ ಪ್ರೆಸ್ ಮೀಟ್ ಇದು, ಪ್ರೆಸ್ ಮೀಟ್ ಸಾಕು.
ನಮ್ಮದೊಂದು ಪ್ರಶ್ನೆ ಇದೆ.
ಆಯ್ತು
ಇನ್ನೊಂದು ಅಂದರೆ ಯಾವುದಾರ ಬಂದು ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು, PDO ಗ್ರಾಮ ಪಂಚಾಯತ್ PDO ಅಧಿಕಾರಿ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಯಾರೋ ಒಬ್ಬರು ಇವತ್ತಿಗೆ ಬಂದು ಗ್ರಾಮದಲ್ಲಿ ಏನು ನಡೀತೈತೆ ಅಂತ ಇನ್ನೂವರೆಗೆ ಕೇಳಿಲ್ಲ. ಯಾರು ಕೂಡ ಗ್ರಾಮೀಣ ಜನರ ಬಗ್ಗೆ ಕಾಳಜಿ ಇಲ್ಲದಂಥ ಅಧಿಕಾರಿಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಹುಟ್ಕೊಂಡ್ಬಿಟ್ಟಾರ. ಹಾಗಾಗಿ ನಾವು ಇವತ್ತು ರೈತರು, ನಮ್ಮ ಜನರು ಎಲ್ಲರೂ ಕೂಡ್ಕೊಂಡು ನಾವು ಬೀದಿಗೆ ಬಂದುಬಿಟ್ಟಿದ್ದೀವಿ. ಇವತ್ತು ಏನಪ್ಪ, ಇವತ್ತು ಮಾಧ್ಯಮದವ್ರು ನೀವೆಲ್ಲರೂ ಇದ್ರಿ ಅಂತೇಳಿ ನಾವು ಇವತ್ತು ದನಿ ಎತ್ತಕ್ಕೆ ನಮ್ಮ ಸಾಧ್ಯತೆ ಆಗೈತಿ. ಮಾಧ್ಯಮದವ್ರು ಇರಲಿಲ್ಲ ನಾವು ನಮ್ಗೆ ಕೇಳೋರು ಯಾರು ಗೋಳನ್ನು? ಅದಕ್ಕೆ ದಯವಿಟ್ಟು ಇವತ್ತಿನ ಮಾಧ್ಯಮ ಮುಖಾಂತರ ಹೇಳ್ತಿದ್ದೀನಿ, ರಾಜಕಾರಣಿಯರಿಗೆ ನಾವೆಲ್ಲ ಓಟ್ ಹಾಕಬೇಕಾದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕಂತ ನಾವು ಎಂಥವ್ರನ್ನ ಆಯ್ಕೆ ಮಾಡ್ತಿದ್ದೀವಿ.
ಸರ್. ಆಯ್ತು ಬಿಡ್ರಿ, ಈಗ ಪ್ರೆಸ್ ಮೀಟಿಂಗ್ ಮಾತಾಡ್ರಿ.
ಅದಕ್ಕೆ ಹಾಗಾಗಿ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಂದ್ರೆ, ಈ ಸಂದರ್ಭದಾಗ ನಮಗೆ ದಯವಿಟ್ಟು ಆ ಕಂಪ್ನಿಯಿಂದ ನಮಗೆ ಮುಕ್ತಿ ಬೇಕಾಗಿತ್ತು.
ನಮ್ಮ ಮುಂಚೆನೇ ಹೇಳಿದೆ.
ಯಾಕಂದರೆ ದೂರ ದೂರ ಇಲ್ಲ ಅದು ಗ್ರಾಮಕ್ಕೂ ಮತ್ತು ಆ ಕಂಪ್ನಿಗೂ 100-150 ಕಷ್ಟ ಮೀಟ್ರ್ ಅಷ್ಟೇ ಅಂತರ ಇದೆ ಅದು. ಅಂಥದ್ರಲ್ಲಿ ಇವರು ದೊಡ್ಡದೊಂದು ರಾವಣ ಅಂತ ಕಂಪ್ನಿ ನಿರ್ಮಾಣ ಮಾಡಕ್ಕಂತಾರೆ. ಅದರಿಂದ ಬರುವಂಥ ಕೆಮಿಕಲ್ ಆಗಿರ್ಬೋದು, ಅದರಿಂದ ಬರುವಂಥ ಕಾರ್ಬನ್ ಆಗಿರ್ಬೋದು, ಅದರಿಂದ ಬರುವಂಥ ಎಲ್ಲ ಥರದ ನಮಗೆ ಏನಾಗ್ಬಿಡತ್ತೆ ಅಂದ್ರೆ ಮುಂದೆ ಇವತ್ತಿನ ದುನಿಯಾ ಇದ್ರಾಗ ನೋಡ್ತಿರ್ಬೋದು ನೀವು ಕೊಪ್ಪಳ ಭಾಗದ ಯಾವ ಸನ್ನಿವೇಶ ಆಗೈತಿ, ಅಲ್ಲಿದ್ದಂಥ ಗ್ರಾಮಸ್ಥರು ಯಾವ ರೀತಿ ಹೋರಾಟ ಮಾಡಾಕತ್ತಾರ, ಅಲ್ಲಿದ್ದಂಥ ಅಜ್ಜವ್ರು ಯಾವ ರೀತಿ ಹೋರಾಟ ಮಾಡಾಕತ್ತಾರ, ಆ ಸನ್ನಿವೇಶ ನಮ್ಮ ಜಿಲ್ಲೆ ಒಳಗೆ ನಮ್ಮ ತಾಲೂಕು ಒಳಗೆ ಅದು ಎಲ್ಲೇ ಒಂದು ಕಡೆ ನಿರ್ಮಾಣ ಆಗುತ್ತೆ ಅನ್ನೋದೊಂದು ಭಯ ಹುಟ್ಕೊಂಡ್ಬಿಟ್ಟೈತೆ ನಮ್ಗೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಅಧಿಕಾರಿಗಳು ಇನ್ನು ಬಳಕೆ ಎಚ್ಚರಗೊಂಡು ತಾವು ಕೆಲಸಕ್ಕೆ ಪ್ರಾಂಪ್ಟಾಗಿ ನಾವು ಕಟ್ಟಂಥ ಟ್ಯಾಕ್ಸಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಿ. ತಾವು ದಯವಿಟ್ಟು ಜನರ ಮೇಲೆ ಕಾಳಜಿ ನೀವು ವಿಚಾರ ಇಟ್ಕೊಂಡು, ನೀವು ಬಡವರು ಹೊಟ್ಟೆಯಲ್ಲಿ ಹುಟ್ಟಿದ್ರ, ಬಡವರ ನೋವುಗಳನ್ನು ನೀವು ನೋಡಿದ್ರ ದಯವಿಟ್ಟು ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಬೇಕು. ಕಂದಾಯ ಇಲಾಖೆಯವರು ಆಗಿರ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು, ಅಡಿಷನಲ್ DC ಆಗಿರ್ಬೋದು, ಮತ್ತು ಅಲ್ಲಿ ತಹಸೀಲ್ದಾರ್ ಆಗಿರ್ಬೋದು, PDO ಆಗಿರ್ಬೋದು, ತಲಾಟೆಯವರು ಆಗಿರ್ಬೋದು, ಯಾರು ಕೂಡ ಬಂದು ಪರಿಶೀಲನೆ ಮಾಡಬೇಕಂತ ಮಾಡಲಿಲ್ಲ. ಅಲ್ರಿ, ಒಂದು ಮನೆ ಪಕ್ಕದಲ್ಲಿ ಒಬ್ಬ ಒಂದು ಮಿಷನ್ ಹಾಕ್ತಾನ ಬಳಕ, ಗಿರ್ನಿದ ಅಂಗಡಿ ಮಿಷನ್ ಹಾಕ್ತಾನಂದ್ರೆ ಆಜು ಬಾಜು ಎಲ್ಲರೂ ಪರ್ಮಿಷನ್ ಕೇಳ್ತಾರೆ ಅವರು. ನಿನ್ಗೆ ತೊಂದರೆ ಆಗಲ್ಲಪ್ಪ, ನಿನ್ಗೇನು ಸಮಸ್ಯೆ ಆಗಲ್ಲಪ್ಪ, ಇವ್ರು ಹಾಕ್ಬೋದು ಅಂತೇಳಿ ಪರ್ಮಿಷನ್ ಐತಿ ಅಂತ ದೊಡ್ಡ ಒಂದು ಕಂಪ್ನಿ ಹಾಕಕ್ಕೆ ಕುಂತಾರಂದ್ರೆ ಇವ್ರು ಗ್ರಾಮಸ್ಥರನ್ನ ಬಂದು ಇವ್ರು ಪರ್ಮಿಷನ್ ಮಾಡಿ ತೊಗೊಂಡಿಲ್ಲ, ಇವರು ಚರ್ಚೆ ಮಾಡಿಲ್ಲ, ಇವರು ಅವರು ಹಾವು ಹೂವುಗಳ ಬಗ್ಗೆ ಅವ್ರ ನೋವುಗಳ ಬಗ್ಗೆ ಕೇಳಿಲ್ಲ ಇವರು. ಈ ಥರ ವ್ಯವಸ್ಥೆ ಆಗ್ಬಿಟ್ಟೈತೆ ಅಂದ ಬಳಕ ನಾವು ಹಾಗಾದ್ರೆ ನಾವು ಯಾರು ಕೇಳೋಣ? ಅಧಿಕಾರಿಗಳ ಈ ರೀತಿ ಅಂತರ ಜೊತೆಗೆ ಶಾಮೀಲಾಗಿರೋಂಥ ನಮ್ಗೆ ಸಂಶಯ ಬರಕುಂತೈತಿ. ಅಧಿಕಾರಿಗಳ ನೀವು ಈ ಥರ ಕೈ ಕಡಿ ಅಂತ ಕುಂತ್ರೆ ನಾವು ಯಾರು ಕೇಳಬೇಕು? ನಮಗೆ ಯಾರು ನಮ್ಮನ್ನು ನೋವನ್ನು ಸರಿಪಡಿಸೋರು ಯಾರು? ದಯವಿಟ್ಟು ಇವತ್ತು ನಿರಂತರವಾಗಿ ಒಂದು ತಿಂಗಳ 15 ದಿನದ ನಂತರ ನಾವು ಹೋರಾಟ ಮಾಡಿದ್ವಿ ಮೌನ ರೀತಿಯಿಂದ. ಮುಂದಿನ ದಿನಮಾನದಲ್ಲಿ, ಈಗ ಮುಂದಿನ ದಿನಮಾನದಲ್ಲಿ ಇನ್ನೊಂದು 2-3 ದಿನದಲ್ಲಿ ಹೆಚ್ಚು ಕಡಿಮೆ ನಾವು ಎಲ್ಲ ರೈತರ ಸಂಘಟನೆಯರಿಗೂ ಮತ್ತು ಇತರೆ ಸಂಘಟನೆಯವರಿಗೂ, ದಲಿತ ಸಂಘಟನೆಯವರಿಗೂ, ಎಲ್ಲ ಥರದ ಸಂಘಟನೆಯವರಿಗೂ ಎಲ್ಲರಿಗೂ ನಾವು ಇಂಟಿಮೇಷನ್ ಕೊಟ್ಟು, ಅವ್ರಿಗೂ ನಾವು ಒಂದು ಪರ್ಮಿಷನ್ ಕೊಟ್ಟು ಅವರೆಲ್ಲ ಒಂದು ಕೂಡ್ಕೊಂಡು ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಹಮ್ಕೋಬೇಕಂತ ಆಸೆ ಇಟ್ಕೊಂಡ್ಬಿಟ್ಟಿದ್ವಿ ನಾವು. ಯಾಕಂದ್ರೆ ಅಷ್ಟೇ ಹಿಂಸೆ ಆಗ್ಬಿಡತ್ತೆ, ಅದರಿಂದ ಭಾಳ ತೊಂದರೆ ಆಗ್ಬಿಟ್ಟತ್ತೆ. ಏನಾರ ಹೋದ್ರೆ ಆ ಕಂಪ್ನಿಯವರು ನಮ್ಗಿಲ್ಲಿ ಬ್ಯಾಡ್ರಿ ನಮಗೆ ಅಂತ ಹೇಳಕ್ಕೆ ಹೋದ್ರೆ ಅವ್ರು ಯಾರೋ ಹುಡುಗರು ಹಚ್ಚೋದು, ಅವ್ರು ಬೆದರಿಕೆ ಹಾಕ್ಸೋದು, ಈ ರೀತಿ ಮಾಡ್ತಾರೆ. ಇವತ್ತ ಹೀಗಾದ್ರೆ ಮುಂದೆ ಅದು ಬೆಳೆದು ನಿಂತ್ರೆ ಯಾವ ರೀತಿ ಪರಿಸ್ಥಿತಿ ಆಗುತ್ತೆ ಅನ್ನೋದು ಈ ಮಾಧ್ಯಮ ಮುಖಾಂತರ ತಮ್ಗೆ ತಿಳ್ಸಕ್ ಕುಂತೀನಿ ಅಧಿಕಾರಿಗಳಿಗೆ. ತಾವು ದಯವಿಟ್ಟು ಸರ್,
ಪರ್ಮಿಷನ್ ಯಾರ ಕಡೆ ತಗೊಂಡ್ರ ಸರ್? ಪರ್ಮಿಷನ್ ಯಾರ ಕಡೆ ತಗೊಂಡ್ರು? ಗ್ರಾಮ ಪಂಚಾಯತಿಯವರು ನೀವು ಕೊಟ್ಟಿರೋ ಪರ್ಮಿಷನ್ ಯಾರು ಕೊಟ್ಟರು?
ಗ್ರಾಮ ಪಂಚಾಯತ್ PDO ಅವರು ಕೊಟ್ಟಾರ್ರಿ
ಕೊಟ್ಟಾರ.
ನೋಡಿರ ನೀವು?
ಮತ್ತು ಅವರು ಪಂಚಾಯತಿಗೆ ವಿರೋಧ ಮಾಡ್ಬೋದಾಗಿತ್ತಲ್ಲ,
ಸರ್.
ನೋಡಿ,
ಅದಕ್ಕೂ ವಿರೋಧ ಮಾಡಿದ್ದೀವಿ, ಕಂದಾಯ ಇಲಾಖೆಗೂ ವಿರೋಧ ಮಾಡಿದ್ದೀವಿ, DC ಅವರಿಗೂ ಮನವಿ ಮಾಡಿದ್ದೀವಿ.
ತಡೀರಿ ತಡೀರಿ ತಡೀರಿ, ಅದಕ್ಕೆ ಉತ್ತರ ಕೊಡ್ತೀವಿ ತಡೀರಿ. ನಾನು ಉತ್ತರ ಕೊಡ್ತೀನಿ, ತಡೀರಿ. ಹೋಗಿ
14 ಇಲ್ಲಿ ನೋಡಿ ಸರ್, 14/11ನೇ ತಾರೀಕಿನಂದು ಏನು ನಾವು ಹೋರಾಟ ಹಮ್ಮಿಕೊಂಡಿವಲ್ಲ, ಹೋರಾಟ ಎಥನಾಲ್ ಕಂಪ್ನಿ ವಿರುದ್ಧ ಹೋರಾಟ ಹಮ್ಮಿಕೊಂಡಿವಿ ನಾವು ಗ್ರಾಮಸ್ಥರು ಮತ್ತು ದಲಿತ ಸಂಘಟನೆ ಸಮಿತಿಯಿಂದ ವತಿಯಿಂದ ನಾವು ಹೋರಾಟ ಹಮ್ಮಿಕೊಂಡ ಸಂದರ್ಭದಾಗ ಏನಾತಂದ್ರೆ ಅಲ್ಲಿದ್ದಂಥ PSI ಮತ್ತು CPI ಮತ್ತು DSP ಗಮನಕ್ಕೆ ತಂದು ನಾವು ಪರ್ಮಿಷನ್ ತೊಗೊಂಡು,
ಯಾರು PSI CPI DSP?
PSI ಅವರು ನಾಗರಾಜ್ ಅಂತ ಹೇಳಿ, ನಾಗರಾಜ್ ಗಡದ್ ಅಂತೇಳಿ, CPI ಅವರು ನ್ಯಾಮಂಗೌಡ ಅಂತೇಳಿ, ಮತ್ತು ಒಳ್ಳೆ DSP ಸಾಹೇಬರು ಖಾದರ್ ಸಾಹೇಬ್ರವರು ಅವ್ರ ಗಮನಕ್ಕೆ ತಂದು ನಾವು ಪರ್ಮಿಷನ್ ತೊಗೊಂಡು ನಾವು ಹೋರಾಟ ಕುಂತೀವಿ.
ನಾಗರಾಜ್ ಗಡದ್ ಮುದ್ದು.
ಹೋರಾಟ ಕುಂತ ಸಂದರ್ಭದಾಗ ಏನಾಯ್ತಂದ್ರೆ ನಾವು ನಿರಂತರವಾಗಿ ಒಂದು ತಿಂಗಳ 15 ದಿನ ನಾವು ಹೋರಾಟ ಮಾಡಿದ್ವಿ. ಮೌನವಾಗಿ ನಾವು ಹೋರಾಟ ಮಾಡಿದ್ವಿ, ಶಾಂತಿ ರೀತಿಯಿಂದ ಹೋರಾಟ ಮಾಡಿದ್ವಿ. ಹಗಲಿ ರಾತ್ರಿ ಕೂಡ ಹೋರಾಟ ಮಾಡೋ ಸಂದರ್ಭದಾಗ ನಿನ್ನೆ 21ರಂದ ನಿನ್ನೆ ನೈಟ್ ಬೆಳಗಿನ ಜಾವ ತಾರೀಕು 21ರಂದು ಬೆಳಗಿನ ಜಾವ 5, 5:30, 6 ಗಂಟೆ ಸುಮಾರು ಬಂದು 150ಕ್ಕೂ ಹೆಚ್ಚು ಪೊಲೀಸರು ಬಂದು ನಮ್ಮನ್ನು ಪೆಂಡಲ್ ಇದ್ದಂಥ ಜನರು ಮಲ್ಕೊಂಡವ್ರನ್ನ ಅವ್ರ ಮೇಲೆ ಬಡ್ದು ಅವ್ರ ಮೇಲೆ ಹಲ್ಲೆ ಮಾಡಿ ಆ ಪೆಂಡಲ್ನ ಕಿತ್ತಿದ್ದಾರೆ.
ಒಳ್ಳೆ ಸರ್, ವಿಡಿಯೋ ಮಾಡಾಕೈತ್ರಿ, ಮೊಬೈಲ್ ಕಸ್ಕೊಂಡು ಸರ್ ಸ್ವಲ್ಪ.
ವಿಡಿಯೋ ಮಾಡೋಕ್ಕಂಥ ಸಂದರ್ಭದಾಗ ನಿನ್ನೆ ಕೂಡ ನಮ್ಮೆಲ್ಲ ಯುವಕರ ಮೇಲೆ ಅವರು ಫೋನ್ ಕಸ್ಕೊಂಡು ಅವ್ರ ಮೇಲೆ ಬೆದರಿಸೋದಾಗಲಿ ಹೆದರ್ಸೋದಾಗಲಿ ಈ ರೀತಿ ಮಾಡಿದೆ. ಯಾಕಂದ್ರೆ ಅವ್ರ ಕಂಪ್ನಿ ಮೇಲೆ ಇರೋಂಥ ಈ ಪ್ರೀತಿಯೋ ಏನು ಕಂಪ್ನಿ ಮೇಲೆ ಇರೋಂಥ ಕಾಳಜಿನೋ ನನಗೆ ಗೊತ್ತಾಗ್ತಿಲ್ಲ. ಯಾಕೆ DC ಅವರು ಮತ್ತು AC ಅವರು ಬಂದು ಹೋದರು? ಏನಕ್ಕೆ AC ಅವರು ಮತ್ತು DC ಅವರು ಏನಕ್ಕೆ ಆಫೀಸಲ್ಲಿ ಕುತ್ಕೊಂಡು AC ರೂಮಲ್ಲಿ ಕುತ್ಕೊಂಡು ಬರೀ ಸಾರ್ವಜನಿಕರ ಕಷ್ಟ ನೋಡ್ರೋ ಅದಾರೋ, ಏನು ಅಲ್ಲಿ ಕುತ್ಕೊಂಡು ಹಿಂಗೆ ಕಾಣಿ ಕೇಳೋರು ಅದಾರೋ?
ಈ ಪ್ರೆಸ್ ಮೀಟ್ ಇದು, ಪ್ರೆಸ್ ಮೀಟ್ ಸಾಕು.
ನಮ್ಮದೊಂದು ಪ್ರಶ್ನೆ ಇದೆ.
ಆಯ್ತು
ಇನ್ನೊಂದು ಅಂದರೆ ಯಾವುದ್ರ ಬಂದು ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು, PDO ಗ್ರಾಮ ಪಂಚಾಯತ್ PDO ಅಧಿಕಾರಿ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಯಾರೋ ಒಬ್ಬರು ಇವತ್ತಿಗೆ ಬಂದು ಗ್ರಾಮದಲ್ಲಿ ಏನು ನಡೀತೈತೆ ಅಂತ ಇನ್ನೂವರೆಗೆ ಕೇಳಿಲ್ಲ. ಯಾರು ಕೂಡ ಗ್ರಾಮೀಣ ಜನರ ಬಗ್ಗೆ ಕಾಳಜಿ ಇಲ್ಲದಂಥ ಅಧಿಕಾರಿಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಹುಡ್ಕೊಂಡ್ಬಿಟ್ಟಾರ. ಹಾಗಾಗಿ ನಾವು ಇವತ್ತು ರೈತರು, ನಮ್ಮ ಜನರು ಎಲ್ಲರೂ ಕೂಡ್ಕೊಂಡು ನಾವು ಬೀದಿಗೆ ಬಂದುಬಿಟ್ಟಿದ್ದೀವಿ. ಇವತ್ತು ಏನಪ್ಪ, ಇವತ್ತು ಮಾಧ್ಯಮದವ್ರು ನೀವೆಲ್ಲರೂ ಇದ್ರಿ ಅಂತೇಳಿ ನಾವು ಇವತ್ತು ದನಿ ಎತ್ತಕ್ಕೆ ನಮ್ಮ ಸಾಧ್ಯತೆ ಆಗೈತಿ. ಮಾಧ್ಯಮದವ್ರು ಇರಲಿಲ್ಲ, ನಾವು ನಮ್ಗೆ ಕೇಳೋರು ಯಾರು ಗೋಳನ್ನು? ಅದಕ್ಕೆ ದಯವಿಟ್ಟು ಇವತ್ತಿನ ಮಾಧ್ಯಮ ಮುಖಾಂತರ ಹೇಳ್ತಿದ್ದೀನಿ, ರಾಜಕಾರಣಿಯರಿಗೆ ನಾವೆಲ್ಲ ಓಟ್ ಹಾಕಬೇಕಾದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕಂತ ನಾವು ಎಂಥವ್ರನ್ನ ಆಯ್ಕೆ ಮಾಡ್ತಿದ್ದೀವಿ.
ಸರ್, ಆಯ್ತು ಬಿಡ್ರಿ, ಈಗ ಪ್ರೆಸ್ ಮೀಟಿಂಗ್ ಮಾತಾಡ್ರಿ.
ಅದಕ್ಕೆ ಹಾಗಾಗಿ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಂದ್ರೆ, ಈ ಸಂದರ್ಭದಾಗ ನಮಗೆ ದಯವಿಟ್ಟು ಆ ಕಂಪ್ನಿಯಿಂದ ನಮಗೆ ಮುಕ್ತಿ ಬೇಕಾಗಿತ್ತು.
ನಮ್ಮ ಮುಂಚೆನೇ ಹೇಳಿದ್ದೆ.
ಯಾಕಂದರೆ ದೂರ ದೂರ ಇಲ್ಲ ಅದು ಗ್ರಾಮಕ್ಕೂ ಮತ್ತು ಆ ಕಂಪ್ನಿಗೂ 100-150 ಕಷ್ಟ ಮೀಟ್ರ್ ಅಷ್ಟೇ ಅಂತರ ಇದೆ ಅದು. ಅಂಥದ್ರಲ್ಲಿ ಇವರು ದೊಡ್ಡದೊಂದು ರಾವಣ ಅಂತ ಕಂಪ್ನಿ ನಿರ್ಮಾಣ ಮಾಡಕ್ಕಂತಾರೆ. ಅದರಿಂದ ಬರುವಂಥ ಕೆಮಿಕಲ್ ಆಗಿರ್ಬೋದು, ಅದರಿಂದ ಬರುವಂಥ ಕಾರ್ಬನ್ ಆಗಿರ್ಬೋದು, ಅದರಿಂದ ಬರುವಂಥ ಎಲ್ಲ ಥರದ ನಮಗೆ ಏನಾಗ್ಬಿಡತ್ತೆ ಅಂದ್ರೆ ಮುಂದೆ ಇವತ್ತಿನ ದುನಿಯಾ ಇದ್ರಾಗ ನೋಡ್ತಿರ್ಬೋದು ನೀವು ಕೊಪ್ಪಳ ಭಾಗದಾಗ ಯಾವ ಸನ್ನಿವೇಶ ಆಗೈತಿ, ಅಲ್ಲಿದ್ದಂಥ ಗ್ರಾಮಸ್ಥರು ಯಾವ ರೀತಿ ಹೋರಾಟ ಮಾಡಾಕತ್ತಾರ, ಅಲ್ಲಿದ್ದಂಥ ಅಜ್ಜವ್ರು ಯಾವ ರೀತಿ ಹೋರಾಟ ಮಾಡಾಕತ್ತಾರ, ಆ ಸನ್ನಿವೇಶ ನಮ್ಮ ಜಿಲ್ಲೆ ಒಳಗೆ, ನಮ್ಮ ತಾಲೂಕು ಒಳಗೆ ಅದು ಎಲ್ಲೇ ಒಂದು ಕಡೆ ನಿರ್ಮಾಣ ಆಗುತ್ತೆ ಅನ್ನೋದೊಂದು ಭಯ ಹುಟ್ಕೊಂಡ್ಬಿಟ್ಟೈತೆ ನಮ್ಗೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಅಧಿಕಾರಿಗಳು ಇನ್ನು ಬಳಕೆ ಎಚ್ಚರಗೊಂಡು ತಾವು ಕೆಲಸಕ್ಕೆ ಪ್ರಾಂಪ್ಟಾಗಿ ನಾವು ಕೊಟ್ಟಂಥ ಟ್ಯಾಕ್ಸಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಿ. ತಾವು ದಯವಿಟ್ಟು ಜನರ ಮೇಲೆ ಕಾಳಜಿ ನೀವು ವಿಚಾರ ಇಟ್ಕೊಂಡು, ನೀವು ಬಡವರು ಹೊಟ್ಟೆಯಲ್ಲಿ ಹುಟ್ಟಿದ್ರ, ಬಡವರ ನೋವುಗಳನ್ನು ನೀವು ನೋಡಿದ್ರ ದಯವಿಟ್ಟು ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಬೇಕು. ಕಂದಾಯ ಇಲಾಖೆಯವರು ಆಗಿರ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು, ಅಡಿಷನಲ್ DC ಆಗಿರ್ಬೋದು, ಮತ್ತು ಅಲ್ಲಿ ತಹಸೀಲ್ದಾರ್ ಆಗಿರ್ಬೋದು, PDO ಆಗಿರ್ಬೋದು, ತಲಾಟೆಯವರು ಆಗಿರ್ಬೋದು, ಯಾರು ಕೂಡ ಬಂದು ಪರಿಶೀಲನೆ ಮಾಡಬೇಕಂತ ಮಾಡಿಲ್ಲ. ಅಲ್ರಿ, ಒಂದು ಮನೆ ಪಕ್ಕದಲ್ಲಿ ಒಬ್ಬ ಒಂದು ಮಿಷನ್ ಹಾಕ್ತಾನ ಬಳಕ, ಗಿರ್ನಿದ ಅಂಗಡಿ ಮಿಷನ್ ಹಾಕ್ತಾನಂದ್ರೆ ಆಜು ಬಾಜು ಎಲ್ಲರೂ ಪರ್ಮಿಷನ್ ಕೇಳ್ತಾರೆ ಅವರು. ನಿನ್ಗೆ ತೊಂದರೆ ಆಗಲ್ಲಪ್ಪ, ನಿನ್ಗೇನು ಸಮಸ್ಯೆ ಆಗಲ್ಲಪ್ಪ, ಇವ್ರು ಹಾಕ್ಬೋದು ಅಂತೇಳಿ ಪರ್ಮಿಷನ್ ಐತಿ. ಅಂತ ದೊಡ್ಡದೊಂದು ಕಂಪ್ನಿ ಹಾಕಕ್ಕೆ ಕುಂತಾರಂದ್ರೆ ಇವ್ರು ಗ್ರಾಮಸ್ಥರನ್ನ ಬಂದು ಇವ್ರು ಪರ್ಮಿಷನ್ ಮಾಡಿ ತೊಗೊಂಡಿಲ್ಲ, ಇವರು ಚರ್ಚೆ ಮಾಡಿಲ್ಲ, ಇವರು ಅವರು ಹಾವು ಹೂವುಗಳ ಬಗ್ಗೆ, ಅವ್ರ ನೋವುಗಳ ಬಗ್ಗೆ ಕೇಳಿಲ್ಲ ಇವರು.
ಈ ಥರ ವ್ಯವಸ್ಥೆ ಆಗ್ಬಿಟ್ಟೈತೆ ಅಂದ ಬಳಕ ನಾವು ಹಾಗಾದ್ರೆ ನಾವು ಯಾರು ಕೇಳೋಣ? ಅಧಿಕಾರಿಗಳ ಈ ರೀತಿ ಅಂತರ್ ಜೊತೆಗೆ ಶಾಮೀಲಾಗಿರೋಂಥ ನಮ್ಗೆ ಸಂಶಯ ಬರಕುಂತೈತಿ. ಅಧಿಕಾರಿಗಳ ನೀವು ಈ ಥರ ಕೈ ಕಡಿ ಅಂತ ಕುಂತ್ರೆ ನಾವು ಯಾರು ಕೇಳಬೇಕು? ನಮಗೆ ಯಾರು ನಮ್ಮನ್ನು ನೋವನ್ನು ಸರಿಪಡಿಸೋರು ಯಾರು? ದಯವಿಟ್ಟು ಇವತ್ತು ನಿರಂತರವಾಗಿ 1 ತಿಂಗಳ 15 ದಿನದ ನಂತರ ನಾವು ಹೋರಾಟ ಮಾಡಿದ್ವಿ ಮೌನ ರೀತಿಯಿಂದ. ಮುಂದಿನ ದಿನಮಾನದಲ್ಲಿ, ಈಗ ಮುಂದಿನ ದಿನಮಾನದಲ್ಲಿ ಇನ್ನೊಂದು 2-3 ದಿನದಲ್ಲಿ ಹೆಚ್ಚು ಕಡಿಮೆ ನಾವು ಎಲ್ಲ ರೈತರ ಸಂಘಟನೆಯರಿಗೂ ಮತ್ತು ಇತರೆ ಸಂಘಟನೆಯವರಿಗೂ, ದಲಿತ ಸಂಘಟನೆಯವರಿಗೂ, ಎಲ್ಲ ಥರದ ಸಂಘಟನೆಯವರಿಗೂ ಎಲ್ಲರಿಗೂ ನಾವು ಇಂಟಿಮೇಷನ್ ಕೊಟ್ಟು, ಅವ್ರಿಗೂ ನಾವು ಒಂದು ಪರ್ಮಿಷನ್ ಕೊಟ್ಟು, ಅವರೆಲ್ಲ ಒಂದು ಕೂಡ್ಕೊಂಡು ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಹಮ್ಮಿಕೋಬೇಕಂತ ಆಸೆ ಇಟ್ಕೊಂಡ್ಬಿಟ್ಟಿದ್ವಿ ನಾವು. ಯಾಕಂದ್ರೆ ಅಷ್ಟೇ ಹಿಂಸೆ ಆಗ್ಬಿಡತ್ತೆ, ಅದರಿಂದ ಭಾಳ ತೊಂದರೆ ಆಗ್ಬಿಟ್ಟತ್ತೆ. ಏನಾರ ಹೋದ್ರೆ ಆ ಕಂಪ್ನಿಯವರು ನಮ್ಗಿಲ್ಲಿ ಬ್ಯಾಡ್ರಿ ನಮಗೆ ಅಂತ ಹೇಳಕ್ಕೆ ಹೋದ್ರೆ ಅವ್ರು ಯಾರೋ ಹುಡುಗರ್ನ ಹಚ್ಚೋದು, ಅವ್ರು ಬೆದರಿಕೆ ಹಾಕ್ಸೋದು, ಈ ರೀತಿ ಮಾಡ್ತಾರೆ. ಇವತ್ತ ಹೀಗಾದ್ರೆ ಮುಂದೆ ಅದು ಬೆಳೆದು ನಿಂತ್ರೆ ಯಾವ ರೀತಿ ಪರಿಸ್ಥಿತಿ ಆಗುತ್ತೆ ಅನ್ನೋದು ಈ ಮಾಧ್ಯಮ ಮುಖಾಂತರ ತಮ್ಗೆ ತಿಳ್ಸಕ್ಕೆ ಕುಂತೀನಿ ಅಧಿಕಾರಿಗಳಿಗೆ. ತಾವು ದಯವಿಟ್ಟು ಗ್ರಾಮ ಪಂಚಾಯತ್ PDO ಅವ್ರು ಕೊಟ್ಟಾರ್ರಿ
ಪರ್ಮಿಷನ್ ಯಾರಿಂದ ತಗೊಂಡ್ರೆ? ಕೊಟ್ಟಾರ. ಅವರು ಪಂಚಾಯತಿಗೆ ವಿರೋಧ ಮಾಡ್ಬೋದಾಗಿತ್ತಲ್ಲ,
ನೋಡಿರ ನೀವು?
ಸರ್.
ನೋಡಿ,
ಅದಕ್ಕೂ ವಿರೋಧ ಮಾಡಿದ್ದೀವಿ, ಕಂದಾಯ ಇಲಾಖೆಗೂ ವಿರೋಧ ಮಾಡಿದ್ದೀವಿ, DC ಅವರಿಗೆ ಮನವಿ ಮಾಡಿದ್ದೀವಿ.
ತಡೀರಿ ತಡೀರಿ ತಡೀರಿ, ಅದಕ್ಕೆ ಉತ್ತರ ಕೊಡ್ತೀವಿ ತಡೀರಿ.
ಪರ್ಮಿಷನ್ ಕೊಡ್ಬೇಕಾದ್ರೆ ಫಸ್ಟ್ ಅವರು
ನಾನು ಉತ್ತರ ಕೊಡ್ತೀನಿ ತಡೀರಿ. ಗಮನಕ್ಕೆ ತಂದಿಲ್ಲ ಸರ್, ಭೇಟಿನೂ ಆಗಿಲ್ಲ, ಅಲ್ಲಿ ಗ್ರಾಮ ಸಭೆನೂ ಮಾಡಿಲ್ಲ. ಗ್ರಾಮ ಸಭೆ ಮಾಡಿದಾಗಲೂ ಅಲ್ಲಿ ಅಕಸ್ಮಾತ್ ಗ್ರಾಮ ಸಭೆ ಮಾಡಿದಾಗಲೂ ತಿಳಿಸಿಲ್ಲ.
ಗ್ರಾಮ ಸಭೆ ಮಾಡ್ಬೇಕಂತ ಏನಾರ ಅಲ್ಲ, ಅದಕ್ಕೆ ಗ್ರಾಮ
ಪಂಚಾಯತ್ PDO ಅಧಿಕಾರಿ ಏನು ಗ್ರಾಮದವ್ರು ನಮಗೆ ಈ ಕಂಪ್ನಿ ಬೇಕಂತೇಳಿ ನಾವು ಖುಷಿ ಪಡ್ತಿರ್ತೀವಲ್ಲ, ಒಬ್ಬ ಆಡು ಭಾಷೆದ ಒಬ್ಬ ಅಧಿಕಾರಿಯಾಗಿ ಆಡು ಭಾಷೆದಾಗ ಬರೆದು ಕೊಡ್ತಾನೆ, ನಾನು ಈ ಕಂಪ್ನಿ ನಾನು ಖುಷಿಯಾಗೈತಿ, ಈ ಕಂಪ್ನಿ ಬರೋದ್ರಿಂದ ನಮ್ಗೆ ಭಾಳ ಖುಷಿ ಐತಿ, ನಾ ಪರ್ಮಿಷನ್ ಕೊಡ್ತೀನಿ ತಗೋರಿ ಅಂತೇಳಿ ಒಂದು NOC ಬರೆದು ಕೊಡ್ತಾನೆ
ಸರ್, ಅದಕ್ಕೆ ಗೊತ್ತಿರ್ಲಿ, ಅದಕ್ಕೆಲ್ಲ ಮೆಂಬರ್ ಸಹಿ ಮಾಡಿರ್ತಾರೆ.
ಪಂಚಾಯತಿ ಸದಸ್ಯರು ಠರಾವ್ ಮಾಡಿ ಇದು ಮಾಡ್ಬೋದು
ಠರಾವ್ ಮಾಡಿದ್ರೆ ಸುಮ್ಮನೆ ಕೊಡಲ್ಲ ಅವ್ರ.
ಹಾಂ
ಒಬ್ಬರೇ
PDO
ಮಾತಾಡಿ ಸಿಗೆ ಬೀಳ್ಬೇಡ ನಾವು
ಕೊಡಕ್ಕಿಲ್ಲ, ಠರಾವ್ ಮಾಡಿರ್ತಾರೆ.
ಸರ್. ನಮ್ಮ ಗ್ರಾಮ ಪಂಚಾಯತ್ ನಮ್ಮ ಗ್ರಾಮದ ಒಳಗಿದ್ದಂಥ ಒಬ್ಬ ಸದಸ್ಯರಿಗೂ ಕೂಡ ಗೊತ್ತಿಲ್ದಂಗೆ ಅವ್ರು ಮಾಡಿದ್ರು
ಹೇಳ್ತೀವಿ, ಮಾತಾಡಿ ಸಿಗೆ ಬೀಳ್ಬೇಡ ನಾವು ಹೇಳ್ತೀವಿ, ಮಾತಾಡ್ತಾರೆ ಸುಮ್ಮನೆ.
ಆ ಪಂಚಾಯತ್ ಸದಸ್ಯರು ಕರ್ಕೊಂಡು ಒಂದು
ಪಾಲ್ಗೊಂಡಿದ್ದಾರೆ ಅವರು. ಅವ್ರು ಪಾಲ್ಗೊಂಡಿರೋದಕ್ಕೆ ಏನು ಮಾಡ್ಯಾರೆ, ಕಂಪ್ನಿಯವರು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಕೇಸ್ ಮಾಡಿದ್ದಾರೆ.
ಕೇಸ್
ಇದು ಯಾವುದೋ ಲಕ್ಷ್ಮೀಶ್ವರ ಪೊಲೀಸ್ ಸ್ಟೇಷನಲ್ಲಿ 4 ಜನದ ಮೇಲೆ ಕೇಸ್ ಮಾಡಿದ್ದಾರೆ. ಅದರಲ್ಲಿ ಪಂಚಾಯತಿ ಮೆಂಬರ್ ಮೇಲೂ ಕೇಸ್ ಮಾಡಿದ್ದಾರೆ,
ಎಷ್ಟು ಜನ ಕೆಲಸ ನಾಲ್ಕು ಜನ.
4 ಜನದ ಮೇಲೆ ಮಾಡಿದ್ದಾರೆ ಸರ್.
ಅದ್ರ ಪಂಚಾಯತ್ ಮೆಂಬರ್ ಎಷ್ಟು ಜನ ಅದಾರ?
ಏನು ಸರ್, ಪಂಚಾಯತಿ ಮೆಂಬರ್ ಒಬ್ರು ಇದ್ದಾರೆ,
ಒಬ್ಬರಿದ್ರು.
ಅದು ನಿಮ್ಮ ಪಂಚಾಯತಿ ಮೆಂಬರ್ ಎಷ್ಟು?
ಆ ಊರಾಗ ಒಬ್ರು
ಒಬ್ಬರೇ, ಅವರಿಂದ ಒಬ್ಬರೇ, ಆ ಗ್ರಾಮದಿಂದ ಒಬ್ಬರೇ ಇದ್ದಾರೆ.
ಆ ಗ್ರಾಮಕ್ಕೆ ಒಬ್ರೇ ಆ ಪಂಚಾಯತಿಗೆ
ಏನ್ ಹೆಸರು ರೀ ಅವ್ರದ್ದು? ಮೆಂಬರ್ ಹೆಸರು
ಹೊಳಲಪ್ಪ
ಭರಮಪ್ಪ ತಳವಾರ.
ತಳವಾರ, ಅವ್ರ ಅಪ್ಪಾಜಿ ಹೆಸರು ಭರಮಪ್ಪ.
ಏನಂತ ಕೇಸ್ ಮಾಡಿದಾರೆ
ಅವರು ಕಂಪ್ನಿ ವಿರುದ್ಧ ಪ್ರತಿಭಟನೆ ಮಾಡಕತ್ತಾರೆ ಸರ್.
ಇಲ್ಲ ರೀ, ಅಲ್ಲಿ ಕಂಪ್ನಿ ಬಂದು ಪ್ರತಿಭಟನೆ ಮಾಡತ್ತಾರ್ರಿ.
ಅವರು ಪ್ರತಿಭಟನೆ ಮಾಡ್ಬೇಕಾದ್ರೆ ಏನಾಯ್ತು, ಕಂಪ್ನಿಯಲ್ಲಿ ಅದೇನೋ ಮ್ಯಾನೇಜರ್ ಏನೋ ಇದಾರಂತೆ ಅಸ್ಲಾಂ ಅಂತ, ಅವರು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಅವರಿಗೆ ಜಗಳ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ ಸರ್ ಅಷ್ಟೇ. ಆದರೆ ಸುಳ್ಳೆ ಕಂಪ್ಲೇಂಟ್ ಮಾಡ್ಯಾರ ಸರ್. ಇದು ಯಾವುದೇ ಜಗಳ ಆಗಿಲ್ಲ. ಅಲ್ಲಿ CC camera ಎಲ್ಲ ಇದಾವೆ, ಕಂಪ್ನಿ ಆಪೋಸಿಟ್ ಏನು ಸ್ಟ್ರೈಕ್ ಮಾಡಕತ್ತಾರ ಅಲ್ಲಿ CC camera ಎಲ್ಲ ಇದಾವೆ. ಸುಳ್ಳೆ ಒಂದು ಕಂಪ್ಲೇಂಟ್ ಮಾಡ್ಕೊಂಡು ಇಲ್ಲ ಸರ್, PCBಗೆ ಕಂಪ್ಲೇಂಟ್ ಮಾಡಿದ್ವಿ, ನಿಮಗೆ ಒಂದು ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ದೀವಿ ಸರ್.
ಸರ್? ನಾವು
ಪರಿಸರ ಇಲಾಖೆ ಕಂಪ್ಲೇಂಟ್ ಮಾಡಿದ್ದೀವಿ
ನೀವು ಏನಾದ್ರು ಲೀಗಲ್ ಡಾಕ್ಯುಮೆಂಟ್ಸ್ ತೆಗ್ಸಿರ?
ಎಲ್ಲಿ ಪರ್ಮಿಷನ್ ತೊಗೊಂಡ್ಯಾರ, ಎಲ್ಲಿ ತೊಗೊಂಡಿಲ್ಲ, ಏನೇನು ಅದಾವ ನಿಮ್ಮ ದಾಖಲೆ?
ಕೆಲವೊಂದು ತೆಗ್ಸಿದ್ದೀವಿ ಸರ್, ಕೆಲವೊಂದು ತೊಗೊಂಡಿವಿ.
ನಿಮ್ಮ ಕಡೆ ಏನೇನು ಅದಾವ?
ಅವರು ಸೆಂಟ್ರಲ್ ಎನ್ರೋಲ್ಮೆಂಟ್ ಇಲಾಖೆಯಿಂದ ಪರ್ಮಿಷನ್ ತೊಗೊಂಡ ಸರ್. ಅದರಲ್ಲಿ ಕಂಡೀಷನ್ಸ್ ಹಾಕ್ಯಾರೆ.
ಈ ಪಂಚಾಯತಿ ಪರ್ಮಿಷನ್ ಅದ ನಿಮ್ಮ ಕಡೆ? ತೊಗೊಂಡಿದ್ದಾರ ಅಂತ ಅನ್ನೋದಕ್ಕೆ ಏನು ದಾಖಲೆಗಳಿದಾವ?
ಪಂಚಾಯತ್ ಇದೆ ಸರ್, ಇದೆ ಸರ್,
ಎಲ್ಲಿ ತೋರಿಸ್ರಿ.
ಮೊಬೈಲಲ್ಲಿದೆ ಸರ್, ಸ್ವಲ್ಪ ತಕ್ಕೊಡ್ತೀನಿ.
ಎಲ್ಲ ಡಾಕ್ಯುಮೆಂಟ್ ತರಬೇಕಲ್ಲ
ಹಾಕಿ ನೋಡಿ ಸರ್, ನಿಮ್ಗೆ ಯಾರಿಗೆ
ಕೊಡ್ತೀವಿ ಸರ್, ಅದಕ್ಕೆ ಪ್ರಿಂಟ್ ತಗೊಂಬಾ ಅಂತ ಹೇಳಿದ್ದು ನಾನು.
ತೆಗಿಸ್ಕೊಡು.
ನಿಮಗೆ. ಯಾರು
ಕಂಡೀಷನ್ಸ್ ಹಾಕ್ಯಾರ ಸರ್. ಏನು ಕಂಡೀಷನ್ ಹಾಕ್ಯಾರೆ ಅಂದರೆ
ಇಲ್ಲ, ಕಾಪಿ ಇದೆ ನಾನು ಕಡೆ.
ಇದೆ ಸರ್, ಅದೇ ಈಗ ನಿಮಗೆಲ್ಲ ಪ್ರೊವೈಡ್ ಮಾಡ್ತೀನಿ ಸರ್. ಈಗ ಜಸ್ಟ್ ಹೋಗ್ಬೇಕಾದ್ರೆ ನಿಮಗೆಲ್ಲ ಪ್ರೊವೈಡ್ ಮಾಡ್ತೀನಿ. ಕೇಂದ್ರ ಪರಿಸರ ಇಲಾಖೆಯಲ್ಲಿ ಒಂದು ಕಂಡೀಷನ್ ಇದೆ. ಏನು ಹಾಕ್ಯಾರ ಅಂದರೆ, ಅವ್ರು ಬಂದು ಸ್ಪಾಟ್ ಏನು ವಿಸಿಟ್ ಮಾಡಿಲ್ಲ ಸರ್. ಇವ್ರು ಏನು ಪ್ರಪೋಸಲ್ ಕೊಟ್ಟಾರಲ್ಲ, ಆ ಪ್ರಪೋಸಲ್ ಮುಖಾಂತರ ಟೆಂಪ್ರವರಿ ಪರ್ಮಿಷನ್ ಏನು ಕೊಡಬೇಕಿತ್ತು ಅವ್ರು ಕೊಟ್ಟಾರೆ ಸ್ಥಾಪನೆ ಮಾಡೋಕ್ಕೆ. ಆದರೆ ಇಲ್ಲಿ ವಾಸ್ತವವಾಗಿ ಏನಾಗಿದೆ, ಚಿತ್ರಣನೇ ಬೇರೆ ಇದೆ ಸರ್. ಸುಳ್ಳು ಮಾಹಿತಿ ಕೊಟ್ಟಾರೆ ಇವರು, ಕೇಂದ್ರ ಪರಿಸರ ಇಲಾಖೆಗೆ ಸುಳ್ಳು ಮಾಹಿತಿ ಕೊಟ್ಟಾರೆ. ಆದರೆ ಇಲ್ಲಿ ನಮ್ಮ ಕರ್ನಾಟಕದ ಪರಿಸರ ಮಾಲಿನ್ಯ ಇದು PCB board ಏನಿದೆಯಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು, ಅಲ್ಲಿಂದ ಇನ್ನೂ ಅವ್ರಿಗೆ ಪರ್ಮಿಷನ್ ಆಗಿಲ್ಲ ಸರ್. ಹೋದ ತಿಂಗಳು 21ನೇ ತಾರೀಕಿಗೆ ಇನ್ನೂ ಪರಿಸರ ಇಲಾಖೆಗೆ ಇನ್ನೂ ಫೈಲ್ ಹೋಗಿದೆ ಸರ್, ಅದು ಇನ್ನೂ ಅಪ್ರೂವಲ್ ಆಗಿಲ್ಲ. ಪರಿಸರ ಇಲಾಖೆಯಿಂದ ಇವರಿಗೆ ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ, EC clearance ಆಗಿಲ್ಲ ಸರ್, ಎನ್ರೋಲ್ಮೆಂಟ್ ಕ್ಲಿಯರೆನ್ಸ್ ಆಗಿಲ್ಲ.